ಇದೇ ಮಾರ್ಚ್ ತಿಂಗಳಲ್ಲಿ ನಡೀತಕ್ಕಂತಹ ಸಂಕಲನಾತ್ಮಕ ಮೂಲ್ಯಾಂಕನ ಎರಡು ಏಳನೇ ತರಗತಿಯ ತೃತೀಯ ಭಾಷೆ ಹಿಂದಿಯ ಈ ಒಂದೂವರೆ ಗಂಟೆಯ ನಲವತ್ತು ಅಂಕದ ಪ್ರಶ್ನೆ ಪತ್ರಿಕೆ ನೋಡೋಣ. ಮೊದಲನೇ ಮೇನು ನಾಲ್ಕು ನಾಲ್ಕು ಎಮ್ ಸಿ ಕ್ಯೂಗಳಿರ್ತವೆ. ಅವುಗಳಲ್ಲಿ ಮೊದಲನೇ ಪ್ರಶ್ನೆ, ಇನ್ಮೆ ಸೆ ಸ್ತ್ರೀಲಿಂಗ ಶಬ್ದ ಹೈ ಕೌನ್ ಸಾ ಹೈ? ಮಾತಾ. ನದಿ ಶಬ್ದ ಕಾ ಅನ್ಯವಚನ ರೂಪ ಹೈ ನದಿಯಾ. दूर शब्द का विलोमार्थक शब्द है पास। करना शब्द का प्रथम प्रेरणार्थक क्रिया रूप है कराना। नेक्स्ट, सही शब्द से खाली जगह भरी ಅಂತ ಕೇಳಿದರೆ, बोल उठी बिटिया कविता के कवयित्री का नाम क्या है? ಸುಭದ್ರಾ ಕುಮಾರಿ ಚೌಹಾನ್. ಸುಭದ್ರಾ ಕುಮಾರಿ ಚೌಹಾನ್ ಅಂತ ಹೀಗೆ ನಾವು ಬರಿಬೇಕು. ಕವಿ ಶಶಿ ಸೆ ಡ್ಯಾಶ್ लेना चाहता है शीतलता। उसे दूर से आती क्या दिखाई दी? रेल। ಭಾರತ್ ಕಿ ಏಕತಾ, ಇದು ಯಾವ ಪಾಠದ್ದು? ಸುದೃಢ ಹೈ. ಯಾವ ಪಾಠದ್ದು ಇದು? ಸಿಕಂದರ್ ಅವ್ರ ಪುರರವ ಅಂತಿದೆಯಲ್ಲ ಆ ಪಾಠದ್ದು. ಈಗ ಸಹಿ ಕಥನ್ ಪರ್ ಸಹಿ ಯಾ ಗಲತ್ ಲಿಖಿ ಅಂತ ಕೇಳಿದರೆ ರೈಟ್ ಆರ್ ರಾಂಗ್. ಮೇರಿ ಅಭಿಲಾಷಾ ಹೈ ಕವಿತಾ ಕೆ ಕವಿ ದ್ವಾರಿಕಾ ಪ್ರಸಾದ್ ಮಾಹೇಶ್ವರಿ, ಗಲತ್. ರಾಜು तीसरी कक्षा में पढ़ता है, ये भी गलत। गांव में एक पीपल का पेड़ है, गांव में नहीं जंगल में है, ये भी गलत। पचहत्तर सेवेंटी फाइव संख्या में पचहत्तर लिख सकते हैं, तो ये क्या है? सही। निम्नलिखित प्रश्नों प्रश्नों के उत्तर एक वाक्य में लिखिए ಅಂತ ಕೇಳಿದರೆ, ಕವಿ ಕೈಸೆ ಚಹಕನಾ ಚಾಹತೆ हैं? ವಿಹಗೋಂಸ ಚಹಕನಾ ಚಾಹತೆ हैं. ವಿಹಗೋಂಸ ಅಂತ ಬರೀಬೇಕು ಇಲ್ಲಿ, ಕೈಸೆ ಅಂತಿದೆಯಲ್ಲ ಅದ್ರ ಬದಲಿಗೆ. ರಾಜು ಕೌನ್ಸಿ ಕಕ್ಷಾ ಮೇ ಪಡ್ತಾ ಹೈ? ರಾಜು ಕಕ್ಷಾ ಚಾರ್ ಮೇ ಪಡ್ತಾ ಹೈ. ಈಗ ತ್ರೀ ತೀನ್ ಅಂತಕ್ಕಂಥದ್ದು ನಾವು ರಾಂಗ್ ಅಂತ ಹಾಕಿದೀವಿ ತಾನೆ, ಕಕ್ಷಾ ಚಾರ್ ಮೇ ಪಡ್ತಾ ಹೈ. ಮೈಸೂರು ಕೈಸಾ ನಗರ ಹೈ? ಸುಂದರ್ ನಗರ್ ಹೈ. ಬಿಟಿಯಾ ಕ್ಯಾ ಖಾಕರ್ ಆಯಿ ಥಿ? ಮಿಟ್ಟಿ ಖಾಕರ್ ಆಯಿ ಥಿ. ಕಬೂತರ್ ದಿನ್ ಭರ್ ಕ್ಯೂ घूमते थे? भोजन की खोज में घूमते थे. ಹಮ್ ಧನ್ವಾನ್ ಕಬ್ ಬನ್ ಕೈಸೆ ಬನ್ ಸಕ್ತೆ ಹೈ? ಬೂಂದ್ ಬೂಂದ್ ಸೆ ಸಾಗರ್ ಇದೆ ಅಲ್ವಾ, ಅಲ್ಲಿಂದ ಬರೀಬೇಕಿದನ್ನ ಆ ಒಂದು ಪಾಠ ಪದ್ಯದ ಒಂದು ಇದು. ಪೈಸಾ ಪೈಸಾ ಜೋಡ್ಕರ್ ಜೋಡ್ಕರ್. यवन सेनापति कहाँ प्रवेश करता है? यवन सेनापति सेना शिविर में क्या करता है? प्रवेश करता है। बसवन्ना कौन सी शती के कर्नाटक के संत थे ಅಂದ್ರೆ ಬಾರಹವಿ ಶತಿ ಶತಿಕೆ ಹನ್ನೆರಡನೇ ಶತಮಾನದ.
ನಿಮ್ನಲಿಖಿತ ಪ್ರಶ್ನೋं को दो तीन वाक्यों में लिखिए ಅಂತ ಉತ್ತರ ಲಿಖಿ ಅಂತ ಕೇಳಿದರೆ, ಕುಮಾರ್ ನೆ ಪ್ರತೀಕ್ ಕೋ ಕ್ಯಾ ಸಲಹಾ ದಿ, ಮಿತ್ರಕ್ಕೆ ನಮ್ಮ ಪತ್ರ ಅಂತ ಇದೆಯಲ್ಲ ಆ ಒಂದು ಪಾಠದಿಂದ ಬರಿಬೇಕು. ಕಬೂತರ್ ಜಾಲ್ ಮೇ ಕ್ಯೂ ಫಸ್ ಗಯೆ, ಕ್ಯೋಂಕಿ ದಾನೆ ಚುಗನೆ वो जंगल में उतरे थे, वहाँ बहेलिया ने जाल फंसा रखा था, इसलिए वो फंस गए। ಸಾಗರ್ ಕೈಸೆ ಬಂತಾ ಹೈ, ಸಾಲ್ ಕೈಸೆ ಬಂತೆ ಹೈ, ಇವೆಲ್ಲವೂ ಕೂಡ ಬೂಂದ್ ಬೂಂದ್ ಸೆ ಸಾಗರ್ ಪಾಠದಿಂದ ನಾವು ಬರಿಬೇಕು. ಸಾಗರ ಹನಿ ಹನಿ ಬೂಂದ್ ಬೂಂದ್ ಸೆ ಬಂತಾ ಹೈ और साल ಪಲ್ ಪಲ್ ಮಿಲ್ಕರ್ ಕ್ಷಣ ಕ್ಷಣ ಮಿಲ್ಕರ್ ಬಂತಾ ಹೈ ಅಥವಾ ಮಿನಟ್ ಮಿನಟ್ ಮಿಲ್ಕರ್ ಬಂತಾ ಹೈ. ಕಿಸ್ ಸ್ಥಿತಿ ಮೇ ಭಿ ವೀರ್ ವೀರ್ ಹಿ ರಹತಾ ಹೈ, ಅಂದರೆ ಯಾವ ಸ್ಥಿತಿಯಲ್ಲೂ ಕೂಡ ವೀರ್ ವೀರನೇ ಇರ್ತಾನೆ ಅಂದರೆ ಹರ್ ಸ್ಥಿತಿ ಮೇ ಅಂತಕ್ಕಂಥದ್ದು ಯಾವುದು ಸಿಕಂದರ್ ಅವ್ರ ಪುರರವ ಅಲ್ಲಿಂದ ಬರಿಬೇಕು. ಬಸವಣ್ಣ ಜಿ ಕೆ ವಚನ್ ಕಿಸ್ ಪ್ರಕಾರ ಕೆ ಸಂದೇಶ ದೇತೆ ಹೈ, वो ಭಕ್ತಿ ಕೆ ನೀತಿ ಕೆ ಸದಾಚಾರಕ್ಕೆ ಸಂದೇಶ ದೇತೆ ಹೈ, ಅದನ್ನು ನಾವು ಬರಿಬೇಕು. ಇದು ಬೋಲ್ ಉಠಿ ಬಿಟಿಯ ಮೇರಿ ಪದ್ಯದಿಂದ ಕೇಳಿದರೆ ಮೂರು ಅಂಕಗಳಿಗೆ ನಾವೇನು ಮಾಡಬೇಕು, ಇದನ್ನು ಬರಿಬೇಕು. ಮೈ ಬಚ್ಪನ್ ಕೋ ಬುಲಾ ರಹಿ ಥಿ ಬೋಲ್ ಉಠಿ ಬಿಟಿಯ ಮೇರಿ. ಈ ಗದ್ಯಾಂಶವನ್ನು ಓದ್ಬಿಟ್ಟು ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ ಬರೀಬೇಕು. ಉಸ್ಕಿ ನಜರ್ ಏಕ್ ಟೂಟಿ ಹುಯಿ ರೇಲ್ ಕಿ ಪಟ್ರಿ ಪರ್ ಪಡಿ, ಇದು ಕೂಡ ಯಾವುದು ಸಮಜ್ದಾರ್ ರಾಜು ಈ ಒಂದು ಪಾಠದಿಂದ ತಗೊಂಡಿದ್ದಾರೆ. ಆತನ ದೃಷ್ಟಿ, ನಜರ್ ಅಂದರೆ ದೃಷ್ಟಿ ಬಿ ಮುರಿದು ಹೋಗಿರ್ತಕ್ಕಂಥ ರೈಲಿನ ಒಂದು ಕಂಬಿ ಮೇಲೆ ಬಿತ್ತು. ಉಸೆ ಆಸ್ಪಾಸ್ ಕೋಯಿ ವ್ಯಕ್ತಿ ನಹಿ ದಿಖಾಯಿ ದಿಯಾ, ಅವನಿಗೆ ಹತ್ತಿರದಲ್ಲಿ ಯಾರು ಕೂಡ ಸಮೀಪದಲ್ಲಿ, ಆಸ್ಪಾಸ್ ಅಂದರೆ ಸಮೀಪದಲ್ಲಿ ಅಕ್ಕಪಕ್ಕ ಯಾರು ಕಾಣಿಸ್ಲೇ ಇಲ್ಲ. ಗಾಡಿ ಧೀರೆ ಧೀರೆ ಉಸಿ ಓರ್ ಬಡ್ತಿ ಚಲಿ ಆ ರಹಿ ಥಿ, ಆ ಗಾಡಿ ಅಥವಾ ಆ ರೈಲು ಆ ವಾಹನ ನಿಧಾನ ನಿಧಾನವಾಗಿ ಈ ಕಡೆನೇ ಬರ್ತಾ ಇತ್ತು. ನಿಮ್ನಲಿಖಿತ ವಿಷಯಕ್ಕೆ ಬಾರೆ ಮೇ ಪತ್ರ ಲಿಖಿಯೇ, ನೀವು ಗೆಳೆಯನ ಹೆಸರಿಗೆ ಒಂದು ಪತ್ರ ಬರೀಬೋದು ಅಥವಾ ನಿಮಗೆ ಚುಟ್ಟಿ ಪತ್ರ ಕೂಡ ಕೇಳ್ಬೋದು. ನಾಲ್ಕು ಅಂಕಗಳಿಗೆ ನೀವು ಅದಕ್ಕೆ ಪ್ರಿಪೇರ್ ಆಗಿರಬೇಕು. ಇದು ನಿಮ್ಮ ಈ ಎಸ್ ಎ ಟೂ ನ ಈ ಒಂದು model question paper. ಇನ್ನೊಂದೆರಡು model question paper ಗಳನ್ನು ಕೂಡ ನಾವು ಬಿಡಿಸೋಣಂತೆ ಸಂಪೂರ್ಣ ಉತ್ತರಗಳೊಂದಿಗೆ. ಮತ್ತೆ ಸಿಗೋಣ. ಧನ್ಯವಾದಗಳು.